Praise the Lord, praise the Lord, ದೇವರಿಗೆ ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದಿನದ ದೇವರ ದೇವರ ವಾಗ್ದಾನ.
ಯೆಶಾಯನ ಪ್ರವಾದನೆಯ ಗ್ರಂಥ ನಲವತ್ಮೂರನೆಯ ಅಧ್ಯಾಯ ಹದಿನೆಂಟನೆಯ ವಚನದಲ್ಲಿ ಯೆಹೋವನು ಹೀಗನ್ನುತ್ತಾನೆ, ಹಳೆ ಸಂಗತಿಗಳನ್ನು ಜ್ಞಾಪಕಕ್ಕೆ ತಂದುಕೊಳ್ಳಬೇಡಿರಿ, ಪುರಾತನ ಕಾರ್ಯಗಳನ್ನು ಮರೆತು ಬಿಡಿ, ಇಗೋ ಹೊಸ ಕಾರ್ಯವನ್ನು ಮಾಡುವೆನು. ಆಮೇನ್. ಪ್ರಿಯ ದೇವ ಜನರೇ, ದೇವರು ನಿಮಗೆ ಇಕ್ಕಟ್ಟಿನ ದಿನಗಳಲ್ಲಿ ನಿಮ್ಮ ವಿಶೇಷ ಸಹಾಯಕನು. ಯೆಹೋವನು ಈ ದಿನವು ಹೇಳುವುದೇನೆಂದರೆ, ನೀವು ಹಳೆ ಸಂಗತಿಗಳನ್ನು ಜ್ಞಾಪಕಕ್ಕೆ ತಂದುಕೊಳ್ಳಬೇಡಿರಿ, ಪುರಾತನ ಕಾರ್ಯಗಳನ್ನು ಮರೆತು ಬಿಡಿ. ಇಗೋ ಹೊಸ ಕಾರ್ಯವನ್ನು ಮಾಡುವೆನು. ನನ್ನ ಜೀವಿತವು ಏಕೆ ಹೀಗೆಂದು ಚಿಂತಿಸಬೇಡಿರಿ. ನೀವು ಚಿಂತೆ ಮಾಡಿ ಮಾಡಿ ನಿಮ್ಮಿಂದ ಮಳ ಉದ್ದ ಬೆಳೆಯುವುದು ನಿಮ್ಮಿಂದ ಆದೀತೋ? ನಿಮ್ಮ ಚಿಂತೆ ಭಾರಗಳನ್ನೆಲ್ಲ ನನ್ನ ಮೇಲೆ ಹಾಕಿರಿ, ನಾನು ನಿಮ್ಮಲ್ಲಿ ಹೊಸ ಕಾರ್ಯಗಳನ್ನು ಮಾಡುವೆನು ಎಂದು ನಿನ್ನ ವಿಮೋಚಕನಾದ ಯೇಸು ಕ್ರಿಸ್ತನೇ ಹೇಳುತ್ತಾನೆ. ಹೌದು ಪ್ರಿಯ ಸಹೋದರರೇ, ಹಿಂದಿನ ದಿನಗಳನ್ನು ಮರೆತು ಬಿಡಿರಿ, ಹೊಸ ದಿನಗಳನ್ನು ಪ್ರಾರಂಭಿಸಿರಿ. ನಿಮ್ಮ ಹಿಂದಿನ ದಿನಗಳಲ್ಲಿ ನಿಮಗೆ ಅನೇಕ ಸಾಲ ಸಂಕಷ್ಟವು, ಅನಾರೋಗ್ಯದ ಸಮಸ್ಯೆಯಿಂದ ನೀವು ಬಳಲುತ್ತಿದ್ದರೂ ಅವೆಲ್ಲವುಗಳಿಂದ ನಿನ್ನನ್ನು ಬಿಡಿಸಿ, ನಿನ್ನನ್ನು ಕನಿಕರಿಸಿ ನಿನಗೆ ಹೊಸ ಕಾರ್ಯವನ್ನು ಮಾಡುವುದಕ್ಕೆ ದೇವರು ಸಿದ್ಧನಾಗಿದ್ದಾನೆ. ಆತನ ಕೃಪಾ ಕಟಾಕ್ಷವು ನಿನ್ನ ಮೇಲೆ ಬರುವುದು. ನೀವು ಹಳೆ ಸಂಗತಿಗಳನ್ನು ಜ್ಞಾಪಕಕ್ಕೆ ತಂದುಕೊಳ್ಳದೆ ದೇವರ ಮೇಲೆ ಭರವಸೆಯನ್ನು ಇಟ್ಟು ಆತನನ್ನೇ ಆಧಾರ ಮಾಡಿಕೊಂಡು ಮುಂದಕ್ಕೆ ಬನ್ನಿರಿ. ದೇವರು ನಿಮಗೆ ನಿಮ್ಮ ಜೀವಿತದಲ್ಲಿ ಹೊಸ ಕಾರ್ಯವನ್ನು ಮಾಡಿ ನಿಮ್ಮನ್ನು ಆಶೀರ್ವಾದಿಸುವನು. ದೇವರ ದಯೆಯು ಆತನ ಕೃಪೆಯು ಸದಾಕಾಲವೂ ನಿಮ್ಮೊಂದಿಗೇ ಇರಲಿ. ಆಮೇನ್.